ಬೆಂಗಳೂರು ಉತ್ತರ ತಾಲೂಕು ಅಡಕಿಮಾರನಹಳ್ಳಿ ಗ್ರಾಮ ಪಂಚಾಯಿತಿಗೆ ಅಧ್ಯಕ್ಷರಾಗಿ ಆರ್ ಮುನಿರಾಜುರವರು ಆಯ್ಕೆಯಾಗಿದ್ದು, ಅಡಕಿಮಾರನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶೇಷ ಪೂಜೆ ನಂತರ ಅಧಿಕೃತವಾಗಿ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ನೂತನ ಅಧ್ಯಕ್ಷರಾದ ಆರ್ ಮುನಿರಾಜು ಐಶ್ವರ್ಯ ರಾಜಣ್ಣ ಅವರಿಗೆ ಪಂಚಾಯಿತಿ ಸದಸ್ಯರು ಸಿಹಿ ತಿನ್ನಿಸುವ ಮೂಲಕ ಶುಭ ಕೋರಿದ್ರು. ನಂತರ ಮಾತನಾಡಿದಂತಹ ನೂತನ ಅಧ್ಯಕ್ಷ ಮುನಿರಾಜುರವರು, ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ತುಂಬಾ ಸಂತೋಷವಾಗಿದೆ. ಇದಕ್ಕೆ ಸಹಕರಿಸಿದ ಹತ್ತೊಂಬತ್ತು ಜನ ಸದಸ್ಯರುಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೆ ನಮ್ಮ ಗ್ರಾಮದ ಮುಖಂಡರಾದಂತಹ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಇ ಕೃಷ್ಣಪ್ಪನವರು ಮತ್ತು ಅವರ ಧರ್ಮಪತ್ನಿಯವರಾದಂತಹ ಜಗದಾಂಬ ಅವರಿಗೆ ಧನ್ಯವಾದವನ್ನ ತಿಳಿಸುತ್ತೇನೆ. ಅಡಕಿಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಗ್ರಾಮಗಳಿಗೂ ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿಗಳ ಸಹಕಾರದಿಂದ ನಮ್ಮ ಪಂಚಾಯಿತಿಯಿಂದ ದೊರೆಯುವಂತಹ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಭರವಸೆಯನ್ನು ನೀಡಿದರು.
ಮಾನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನನಗೆ ತುಂಬ ಸಂತೋಷ ತಂದಿದೆ. ಇದರ ನಮ್ಮ ಹತ್ತೊಂಬತ್ತು ಜನ ಸದಸ್ಯರ ಸಹಕಾರ ನೀಡಿದ್ದು ಅವರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೀನಿ. ಹಾಗೂ ನಮ್ಮ ಗ್ರಾಮದ ಮುಖಂಡರಾದ ಮಾಜಿ ಎಮ್ ಎಲ್ ಸಿ, ಚಲನಚಿತ್ರ ನಿರ್ಮಾಪಕರು ಹಾಗೂ ದಾನಿಗಳು ಇ ಕೃಷ್ಣಪ್ಪನವರು ಮತ್ತು ಅವರ ಧರ್ಮಪತ್ನಿಯಾದ ಜಗದಾಂಬನವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ ತಿಳಿಸ್ತೀನಿ. ನಮ್ಮ ಅಡಕಿಮಾರನಹಳ್ಳಿ ಗ್ರಾಮದ ಮೂರು ಗ್ರಾಮಗಳಿಗೂ ಮುಂದೆ ಏನು ನಮ್ಮ ಕೈಯಿಂದ ಆಗಬಾರ್ದ ಕಾಮಗಾರಿಗಳನ್ನ ನಮ್ಮ ಹತ್ತೊಂಬತ್ತು ಜನ ಮೆಂಬರ್ನ ಒಗ್ಗೂಡಿಸಿ ಮುಂದೆ ಆಗುವಂಥ ಕಾಮಗಾರಿಗಳನ್ನ ನಾವು ಮಾಡಲಿಕ್ಕೆ ಪ್ರಯತ್ನ ಬೀಳ್ತೀವಿ. ಸಿ ಸಿ ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ, ಸ್ವಚ್ಛತೆಗಾಗಿ ಮತ್ತು ಘನತ್ಯಾಜ್ಯ ವಿಲೇವಾರಿಗೂ ಕೂಡ ನಾವು ಅದ್ರ ಬಗ್ಗೆ ಎಲ್ಲರೂ ಒಂದು ಒಗ್ಗೂಡಿ ಒಂದು ಸೇರಿ ಕೆಲಸ ಮಾಡಲಿಕ್ಕೆ ನಾವು ಬಯಸ್ತೀವಿ. ಹಿಂದೆ ಹದಿನೈದು ತಿಂಗಳ ಅವಧಿಯಲ್ಲಿ ಆದಂಥ ಭವ್ಯ ಜಗದೀಶ್ ಹದಿನೈದು ತಿಂಗಳು ವ್ಯರ್ಥವಾಗಿ ಟೈಮ್ ವೇಸ್ಟ್ ಮಾಡಿದ್ರು ಅವರು. ಅವ್ರ ಕೆಲಸ ಬಂದು ಅವ್ಯವಹಾರ, ಮಾಮೂಲು ಗ್ರಾಮಗಳ ಕೆಲಸ ಬಂದು ಬರೀ ಶೂನ್ಯ. ಇದರಿಂದನೇ ಅವರು ಕಾಲ ಕಳೆದೇ ಹೊರತು ಅದು ಇ ಒ ಕಡೆಯಿಂದ ಬಂದು ಅವರು ತನಿಖೆ ನಡೆಸಿ ಅವರು ಅವ್ಯವಹಾರ ನಡೆದಿರೋದು ಸಾಬೀತಾಗಿದೆ. ಅದು ಮುಂದಿನ ದಿನದಲ್ಲಿ ಅದನ್ನು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ನಾವು ಇದನ್ನು ಬಿಡ್ದಂಗೆ ಮುಂದೆ ನಾವು ಏನು ಮಾಡಬೇಕು ಅವ್ರ ವಿರುದ್ಧ ಅದನ್ನು ಮುಂದುವರಿಸಿ ಅವ್ರಿಗೊಂದು ಶಿಕ್ಷೆ ಆಗೋ ಥರ ನಾವು ಪ್ರಯತ್ನ ಬೀಳ್ತೀವಿ. ಈಗ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ನಾವು ಆದಷ್ಟು ಬೇಗ ನಾವು ಹತ್ತೊಂಬತ್ತು ಜನ ಸದಸ್ಯರು ಕೂಡ ಒಗ್ಗೂಡಿ ಆದಷ್ಟು ಬೇಗ ಅದನ್ನು ಮುಗಿಸ್ಲಿಕ್ಕೆ ಪ್ರಯತ್ನ ಬೀಳ್ತೀವಿ. ಇರುವ ಸಿಬ್ಬಂದಿಗಳ ಸಹಕಾರದಿಂದ ನಾವು ಮುಂದೆ ಆದಷ್ಟು ಬೇಗ ಇರತಕ್ಕಂಥ ಕಾಮಗ ಕಾಮಗಾರಿಗಳನ್ನ ಆದಷ್ಟು ಬೇಗ ನಾವು ಚಾಲನೆ ಕೊಡಲಿಕ್ಕೆ ಪ್ರಯತ್ನ ಬೀಳ್ತೀವಿ.
ಇದೇ ಸಂದರ್ಭದಲ್ಲಿ ಸದಸ್ಯರಾದ ನರಸಿಂಹಮೂರ್ತಿ, ಶ್ರೀನಿವಾಸ್, ಬಸಮ್ಮ, ಮೋಹನ್ ಕುಮಾರ್, ಕೃಷ್ಣವೇಣಿ, ಕೃಷ್ಣಕುಮಾರಿ, ಮುನಿರಾಜು, ರೇಣುಕಾ, ರಾಜೇಶ್, ವೆಂಕಟೇಶ್ ಮೂರ್ತಿ, ಅಶ್ವಥಮ್ಮ, ಪುಟ್ಟಗಂಗಮ್ಮ, ರೂಪಾ, ಅರುಣ್ ಕುಮಾರ್, ಮಂಜುನಾಥ್ ಸಿಂಗ್, ವರಲಕ್ಷ್ಮಿ, ಶಾರದಾಬಾಯಿ, ಉದಯ್ ಕುಮಾರ್, ರಾಧಾ, ಪಿಡಿಒ ಮತ್ತು ಸಿಬ್ಬಂದಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಅಡಕಿಮಾರನಹಳ್ಳಿ ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿರುವ ಪ್ರಭಾರಿ ಅಧ್ಯಕ್ಷ ಮುನಿರಾಜು ಸರ್ ಅವರಿಗೆ ಅಭಿನಂದನೆಗಳು. ಮೂರು ಗ್ರಾಮದ ಅಭಿವೃದ್ಧಿಗೆ ಅವರು ಆದಷ್ಟು ಪರಿಶ್ರಮ ಪಟ್ಟು ಮುಂದೆ ಆಗುವ ಒಳ್ಳೆಯ ಕೆಲಸ ಕಾರ್ಯಗಳನ್ನು ನೆರವೇರಿಸಿಕೊಡ್ಬೇಕು.
ಇಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರಾದ ಮೋಹನ್ ಕುಮಾರ್ ನಾನು ಹೇಳುವುದೇನೆಂದರೆ, ಈಗ ಆರ್ ಮುನ್ರಾಜುರವರು ಪ್ರಭಾರ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಎಲ್ಲರಿಗೂ ಮೊದಲು ಫಸ್ಟು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ನಾನು ಅಭಿನಂದನೆ ತ- ತಿಳಿಸ್ತಾ ಇದ್ದೀನಿ. ಜೊತೆಗೆ ಇನ್ನು ಮುಂದಿನ ಕೆಲಸಗಳು ಏನಿದೆ, ನಾವು ಹೆಜ್ಜೆ ಇಟ್ಟಿದ್ದೀವಿ. ಎಲ್ಲರಿಗೂ ಎಲ್ಲರೂ ಸಹಕಾರ ಬೇಕು. ಸಹಕಾರದಿಂದ ನಾವೆಲ್ಲನೂ ಕೆಲಸ ಮಾಡಿ ಮುಂದೆ ಯಾವುದು ತೊಂದರೆಗಳು ಆಗ್ದಂಗೆ ನಾವೆಲ್ಲ ಕೆಲಸ ಮಾಡಿ ನಾವು ಹೆಸರು ತಗೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಮುಂದೆ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರು ಏನಾಗಬೇಕು, ಅದನ್ನು ನಾವೇನು ಮಾತು ಕೊಟ್ಟಿದ್ದೀವಿ ಅದನ್ನು ಉಳಿಸ್ಕೊಂಡು ಅದನ್ನು ನಮ್ಮ ವ್ಯಾಪ್ತಿಯಲ್ಲಿ ಯಾವುದು ತೊಂದರೆ ಆಗದಂಗೆ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಎಲ್ಲರಿಗೂ ತೊಂದ ಎಲ್ಲರಿಗೂ ಭಗವಂತ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ.
ಈ ದಿನ ಅಡಕಮಾರನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷರಾಗಿರತಕ್ಕಂಥ ಆರ್ ಮುನಿರಾಜರವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಮತ್ತು ಸಿಬ್ಬಂದಿ ವರ್ಗದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಆಯ್ಕೆ ಆಗಿರತಕ್ಕಂಥ ಆರ್ ಮುನಿರಾಜರವರು ಆ, ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಸಮಯ ಕಮ್ಮಿ ಇರೋದ್ರಿಂದ ಸಮಯ ಮಾಡಿಕೊಂಡು ಎಲ್ಲ ರೀತಿಯ ಕಾರ್ಯಗಳ ಕಾರ್ಯ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಸಾಮಾನ್ಯ ಸಭೆ, ವಾರ್ಡ್ ಸಭೆ, ಗ್ರಾಮ ಸಭೆ ಮತ್ತು ಏನು ಕಾಮಗಾರಿಗಳು ಇವಾಗ ಕಳೆದ ಬಾರಿ ಕುಂಠಿತವಾಗಿದೆ, ಅದನ್ನೆಲ್ಲ ಈ ಸಮಯದ ಅಭಾವದ ಕಾರಣ ಅವ್ರಿಗೆ ಎಷ್ಟು ಸಮಯ ಸಿಗುತ್ತೆ ಅಲ್ಲಿ ಅಲ್ಲಿವರೆಗೂ ಬೇಗ ಬೇಗ ಕೆಲಸಗಳು ಮಾಡಿ ಈ ಅಡಕಮಾರನಹಳ್ಳಿ ಗ್ರಾಮ ಪಂಚಾಯತಿಗೆ ಒಳ್ಳೆ ಆ, ಹೆಸರನ್ನು ತರಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇವೆ.